hello ಮಕ್ಕಳೇ, ನಾವು ಇವಾಗ ಆರನೇ ತರಗತಿಯ ಕಡೆಯ ಪಠ್ಯಪೂರಕವಾದಂತಹ ಇರುವೆಯ ಪಯಣದ ಪದ್ಯದ ಬಗ್ಗೆ ತಿಳಿಯೋಣ. ಇದನ್ನು ಬರೆದಂತಹ ಕವಿ ಪರಿಚಯವನ್ನು ನಾವು ಮೊದಲು ಮಾಡಿಕೊಳ್ಳೋಣ. ಈ ಒಂದು ಇರುವೆಯ ಪಯಣವನ್ನು ಬರೆದವರು ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ. ಇವರ ಜನನ ಹತ್ತೊಂಬತ್ತು ನೂರ ಮೂವತ್ತಾರು ಅಕ್ಟೋಬರ್ ಇಪ್ಪತ್ತೊಂಬತ್ತು, ಹಾಗೆ ನಿಧನವಾದಂತಹ ದಿನಾಂಕ ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚ್ ಆರು. ಇವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ನಿವೃತ್ತಿ ಹೊಂದಿದವರು. ಮೂಲತಃ ಶಿವಮೊಗ್ಗದವರಾದ ಇವರು ಬೆಂಗಳೂರು ನಗರದ ನಿವಾಸಿಗಳಾಗಿದ್ದರು. ತಂದೆ ಶಿವರಾಮ ಭಟ್ಟ, ತಾಯಿ ಮೂಕಾಂಬಿಕೆ. ಅವರ ಪೂರ್ಣ ಹೆಸರು ನೈಲಾಡಿ ಶಿವರಾಮ ನಾರಾಯಣ ಲಕ್ಷ್ಮೀನಾರಾಯಣ ಭಟ್ಟ. ಎನ್ ಎಸ್ ಅಂದರೆ ನೈರಾ ನೈಲಾಡಿ ಶಿವರಾಮ ನಾರಾಯಣ ಭಟ್ಟ. ಅವರು ಕವಿ ಮಾತ್ರವಲ್ಲದೆ ವಿಮರ್ಶಕ ಹಾಗೂ ವಾಗ್ಮಿ. ಅವರ ಭಾವಗೀತೆಗಳು ಕ್ಯಾಸೆಟ್ಗಳ ಮೂಲಕ ಜನಪ್ರಿಯಗೊಂಡಿವೆ. ಕವಿತೆ, ವಿಮರ್ಶೆ, ಅನುವಾದ, ಮಕ್ಕಳ ಸಾಹಿತ್ಯ ಹೀಗೆ ಅನೇಕ ಪ್ರಕಾರಗಳಲ್ಲಿ ಕೃಷಿ ಮಾಡಿದವರು. ಶಿಶು ಸಾಹಿತ್ಯ ಅವರಿಗೆ ಬಹುಪ್ರಿಯವಾದ, ಅಂದರೆ ಮಕ್ಕಳ ಬಗ್ಗೆ, ಮಕ್ಕಳ ಸಲುವಾಗಿ ಬರೆಯುವಂತಹ ಪದ್ಯಗಳನ್ನು, ಗದ್ಯಗಳಲ್ಲಿ ಇವರಿಗೆ ಜ ಬಹಳ ಆಸಕ್ತಿ ಇತ್ತು. ಮಕ್ಕಳ ಪದ್ಯಗಳ ಸಮಗ್ರ ಸಂಪುಟ ಕಿನ್ನರ ಲೋಕ, ಭಾಳ ಒಳ್ಳೆಯವರು ನಮ್ಮಿಸ್ರು ಹಾಗೂ ಗೇರ್ ಗೇರ್ ಮಂಗಣ್ಣ ಅವರ ಇತರ ಕೃತಿಗಳು. ಕಿಶೋರಿ ಕವಿತಾ ಸಂಕಲನಕ್ಕೆ N C R T E ಬಾಲ ಸಾಹಿತ್ಯ ಪುರಸ್ಕಾರ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಪುರಸ್ಕಾರ ಲಭಿಸಿವೆ. ಮೂರು ಬಾರಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿದ್ದಾರೆ. ರಾಷ್ಟ್ರೋತ್ಥಾನ ಸಾಹಿತ್ಯ ಮಕ್ಕಳಿಗಾಗಿ ಹೊರತಂದ ಭಾರತ ಭಾರತಿ ಪುಸ್ತಕ ಸಂಪದ ಮಾಲಿಕೆಯ ಹಲವಾರು ಪುಸ್ತಕಗಳನ್ನು ಭಟ್ಟರು ರಚಿಸಿದ್ದಾರೆ. ನೋಡೋಣ ಈಗ ಇರುವೆಯ ಪಯಣ ಹೇಗಿದೆ ಎಂದು. ಇರುವೆಯ ಪಯಣ, ಪಯಣ ಅಂತಂತಂದರೆ ಪ್ರವಾಸ. ನಾವು ನೋಡಿ ನೀವು ನೋಡಿರಬೇಕು, ನಾವು ನೋಡಿರಬೇಕು, ಇರುವೆ ಯಾವಾಗಲೂ ನಡೀತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ತನ್ನ ಪ್ರವಾಸದಲ್ಲಿ ಅದು ತುಂಬ ಬ್ಯುಸಿಯಾಗಿರುತ್ತೆ. ಹಾಗಾದರೆ ಇಲ್ಲಿ ಈ ಮಕ್ಕಳ ಮಕ್ಕಳಿಗಾಗಿ ಒಂದು ಸುಂದರವಾದ ಕವಿತೆಯನ್ನು, ಪದ್ಯವನ್ನು ನಾವು ನೋಡೋಣ. ಇರುವೆ ಇರುವೆ ಬಾ ಇಲ್ಲಿ, ಯಾವ್ಯಾವ ಊರು ನೋಡಿದ್ದಿ, ಯಾವ್ಯಾವ ಊರಿನಲ್ಲಿ ಏನೇನು ಕಂಡು, ಈಗ ಎಲ್ಲಿಗೆ ಹೊರಟಿದ್ದಿ? ಲೇಖಕರು ಇರುವೆಯನ್ನು ಕೇಳ್ತಾ ಇದ್ದಾರೆ. ಇರುವೆ ಇರುವೆ ಬಾ ಇಲ್ಲಿ, ಯಾವ್ಯಾವ ಊರು ನೋಡಿದ್ದೀಯಾ, ಯಾವ್ಯಾವ ಊರಿನಲ್ಲಿ ಏನೇನು ಕಂಡಿದ್ದೀಯಾ, ಈಗ ಎಲ್ಲಿಗೆ ಹೊರಟಿದ್ದೀಯಾ? ಹಾಗಾದರೆ ಯಾವ್ಯಾವ ಊರುಗಳನ್ನು ಹೋಗಿ ಬಂದಿದ್ದೀಯಾ, ಯಾವ ಊರುಗಳಲ್ಲಿ ಏನೇನು ಕಂಡಿದ್ದೀಯಾ, ಹಾಗೆ ಇನ್ನೂ ನಿನ್ನ ಪಯಣ ಜಾರಿ ಇದೆ, ಈಗ ಎಲ್ಲಿ ಹೊರಟಿದ್ದೀಯಾ ಅಂತ ಕೇಳ್ತಾ ಇದೆ. ಅದಕ್ಕೆ ಇರುವೆ ಏನು ಉತ್ತರ ಕೊಡ್ತಿದೆ ನೋಡಿ.
ಬಾಗಿಲ ಸಂದು ಗೋಡೆ ಬಿರುಕು, ಬೆಲ್ಲದ ಡಬ್ಬ ಹಿತ್ತಲು, ತಿಂಡಿ ಇರೋ ಹುಡುಗನ ಜೇಬು, ಹಾಲಿನ ಪಾತ್ರೆ ಸುತ್ತಲು. ಇರುವೆ ಏನು ಹೇಳ್ತಾ ಇದೆ, ಅದು ಎಲ್ಲೆಲ್ಲಿದೆ ಅಂತ? ಬಾಗಿಲ ಸಂದಿನಲ್ಲಿ, ಗೋಡೆಯಲ್ಲಿ ಬಿರುಕಾಗಿರುತ್ತೆ ಅಲ್ಲ, ಆ ಬಿರುಕಿನ ಹೋಲಿನಲ್ಲಿ, ಬೆಲ್ಲದ ಡಬ್ಬ, ಯಾಕಂದರೆ ಬೆಲ್ಲ ಸಿಹಿಯಾಗಿರುತ್ತೆ, ಅದಕ್ಕೆ ನೋಡಿರಬೇಕು ನೀವು, ಇರುವೆಗಳು ಹತ್ಕೊಂಡಿರ್ತವೆ ಯಾವಾಗಾದರೂ. ಹಿತ್ತಲು ತಿಂಡಿ, ಹಿತ್ತಲು ಹಿತ್ತಲು ಅಂತಂದರೆ ಮನೆ ಹಿಂದ್ಗಡೆ, ತಿಂಡಿ ಇರೋ ಹುಡುಗನ ಜೇಬು, ಮಕ್ಕಳು ಜೇಬಿನಲ್ಲಿ ಏನಾದರೂ ತಿಂಡಿಗಳನ್ನು ಹಾಕ್ಕೊಂಡು ತಿಂದು ಅದನ್ನು ಹಾಗೆ ಸ್ವಲ್ಪ ಅಲ್ಪ ಸ್ವಲ್ಪ ಬಿಟ್ಟಾಗ ಅದರಲ್ಲಿ ಕೂಡ ಇರುವೆಗಳನ್ನು ನಾವು ನೋಡಬಹುದು. ಹಾಲಿನ ಪಾತ್ರೆ ಸುತ್ತಲೂ, ಹಾಲಿನ ಪಾತ್ರೆ ಸುತ್ತಲೂ ಕೆನೆ ಹತ್ತಿರುತ್ತಲ್ಲ, ಆ ಕೆನೆ ಸು ಕೆನೆಗೆ ಯಾವಾಗಾದರೂ ಇರುವೆಗಳು ಸುತ್ತ ಹಾಕ್ ಹಾಕ್ತಾನೆ ಇರ್ತವೆ, ನೋಡಿರಬಹುದು. ಒಂದೊಂದು ಊರು ಒಂದೊಂದು ಥರ, ಬಸ್ಸೇ ಇಲ್ಲದ ಊರಿಗೆ ನಡ್ಕೊಂಡು ಹೋಗಿ ಬಂದಿದ್ದೀನಿ, ಚಪ್ಪಲಿ ಇಲ್ಲದೆ ಕಾಲ್ಗೆ. ನೋಡಿ, ಇರುವೆ ಏನು ಹೇಳ್ತಾ ಇದೆ, ಒಂದೊಂದು ಊರು ಒಂದೊಂದು ಥರ ಅಂತೆ, ಬಸ್ ಇಲ್ಲದ ಊರಿಗೆ ನಡ್ಕೊಂಡು ಹೋಗಿ ಬಂದಿದ್ದೀನಿ. ನೋಡ್ರಿ, ಇರುವೆ ಬಸ್ಸಿನಲ್ಲಿ ಕೂತು ಪ್ರಯಾಣ ಮಾಡುತ್ತಾ ಇಲ್ವಲ್ಲ? ಹಾಗೆ ಇದು ಒಂದು ಪದ್ಯ, ಮಕ್ಕಳ ಸಂತೋಷಕ್ಕಾಗಿ, ಮಕ್ಕಳ ಒಂದು ಹಿತಕ್ಕಾಗಿ ಬರೆಯುವಂತಹ ಸುಂದರವಾದ ಪದ್ಯ. ಚಪ್ಪಲಿ ಇಲ್ಲದೆ ಕಾಲ್ಗೆ, ಇರುವೆ ಚಪ್ಪಲಿ ಹಾಕ್ತಾ ಇಲ್ಲ, ಆದರೆ ಇಲ್ಲಿ ಇರುವೆ ಏನು ಹೇಳ್ತಾ ಇದೆ, ನನ್ನ ಕಾಲಲ್ಲಿ ಚಪ್ಪಲಿ ಇಲ್ಲದೆ ನಾನು ಬಸ್ ಇಲ್ಲದ ಊರಿಗೆ ನಡ್ಕೊಂಡೇ ಹೋಗಿ ಬಂದಿದ್ದೀನಿ ಅಂತ ಹೇಳ್ತಾ ಇದೆ. ಸಕ್ಕರೆ ಬಂಡೆ ಬೆಲ್ಲದ ಬೆಟ್ಟ, ಹಾಲಿನ ಲೋಟದ ಬಾವಿ, ಸುತ್ತಿ ಈಗ ಹಿಡಿದಿದ್ದೀನಿ ಮತ್ತೆ ಮನೆ ಹಾದಿ. ನೋಡಿ, ಸಕ್ಕರೆ ಬಂಡೆ ಅಂದ್ರೆ ಗೊತ್ತಲ್ವಾ, ಕಲ್ ಸಕ್ಕರೆ. ಆ ಒಂದು ಕಲ್ ಸಕ್ಕರೆನ ಮತ್ತು ಬೆಲ್ಲದ ಬೆಟ್ಟ, ಆ ಇರುವೆ ಇರುವೆಗಾಗಿ ಬೆಲ್ಲ ಹೇಗೆ ಕಾಣುತ್ತೆ, ಬೆಟ್ಟದ ಹಾಗೆ ಕಾಣುತ್ತೆ. ಸಕ್ಕರೆಯನ್ನು ಒಂದು ಬಂಡೆ ಹಾಗೆ ಕಾಣುತ್ತೆ, ಯಾಕಂದರೆ ಇರುವೆ ತುಂಬ ಚಿಕ್ಕದಾಗಿರುತ್ತೆ. ಹಾಲಿನ ಲೋಟದ ಬಾವಿ, ಹಾಲಿರುವ ಲೋಟ ಆ ಇರುವೆಗೆ ಹೇಗೆ ಕಾಣಿಸುತ್ತೆ, ಬಾವಿ ಥರ ಕಾಣಿಸುತ್ತೆ. ಅದಕ್ಕೆ ಏನು ಹೇಳ್ತಾ ಇದೆ, ಹಾಲಿನ ಲೋಟದ ಬಾವಿ ಸುತ್ತಿ ಅದನ್ನು ಸುತ್ತ ಹಾಕ್ಕೊಂಡು ಈಗ ಹಿಡಿದಿದ್ದೀನಿ ಮತ್ತೆ ಮನೆ ಹಾದಿ. ಈಗ ತಾನು ಎಲ್ಲಿ ವಾಸವಾಗಿರುತ್ತೆ ಅಲ್ಲಿ ನಾನು ನಡೀತಾ ಇದ್ದೀನಿ ಅಂತ ಹೇಳ್ತಾ ಇದೆ. ಅರ್ಥ ಆಯ್ತಾ ಮಕ್ಕಳ?